ದಗದಗಿಸುತ್ತಿಗ ಹುತಾಶನಗಿ ಸೀತಾದೇವಿ ಮುಗಿದು ಕೈಗಳ ಮುಗಿದು
ಓ ಅಗ್ನಿದೇವನೇ,
ತಾನು ಸತ್ಶೀಲೆಯಲ್ಲದೊಡೆ ವಿಗಡ ನಿಷ್ಠುರದಿಂದ ಸುಡು ಸುಡು ತಾನು ಸತ್ಶೀಲೆಯಲ್ಲದೆಡೆ ವಿಗಡ ನಿಷ್ಠುರದಿಂದ ಎಲ್ಲ ಸುಡು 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 ಎನ್ನುತ್ತ ಹಾರಿದಳು. ಹುತಾಶನಗಿ ಕೈ ಮುಗಿದು
ಓ ಅಗ್ನಿದೇವನೇ, ನಿನ್ನ ಸಾಕ್ಷಿಯಾಗಿ ನನ್ನ ಕೈ ಹಿಡಿದಂತ ನನ್ನ ಪತಿ ಪ್ರಭು ರಾಮಚಂದ್ರಮ ಯಾವ ಕಾಲದಲ್ಲಿಯೂ ಯಾವ ತಪ್ಪನ್ನು ಮಾಡಲಾರ. ಕಾರಣ ಅಕಳಂಕ ಅವನು. ಆದ್ದರಿಂದ ನನ್ನ ಪತಿ, ನನ್ನ ವರದೈವವಾದಂತ ಪ್ರಭು ರಾಮಚಂದ್ರವನ ಮಾತನ್ನು ಮೀರಿ ಮಾತಿನಿಂದ, ಮತಿಯಿಂದ, ಮೈಯಿಂದ ನಾನು ತಪ್ಪನ್ನೆಸಗಿದ್ದೆ ಹೌದು ಅಂತಾದ್ರೆ, ಓ ಅಗ್ನಿದೇವನೇ, ನನ್ನನ್ನು ಸುಟ್ಟು ಬಿಡು, ಸುಟ್ಟು ಬಿಡು. ಇಲ್ಲದಿದ್ರೆ ನನ್ನುರಿಯನ್ನು ನನ್ನ ಪ್ರಭು ರಾಮಚಂದ್ರಮ ಶಮನಗೊಳಿಸಬೇಕು. ಇಗೋ, ನನ್ನನ್ನು ಸ್ವೀಕರಿಸು, ಸ್ವೀಕರಿಸು.
ರಾಮ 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 ಪಾವಕನ ಪುಕ್ಕಾಗ ಜಾನಕಿ ಪಾವನಾತ್ಮಕೆಯಾಗಿ ಬರಲಾಗ ಓ ವಿದನು ಸಂತೈಸಿದನು ಮನಭಾವ ತೊರೆದು. ಆ ಆ
ಸೀತಾ,
ಸ್ವಾಮಿ,
ಅಗ್ನಿಯ ಉರಿಯೂ ನಿನ್ನನ್ನು ನೋಯಿಸಲಿಲ್ಲ ಅಲ್ವೇ?
ಇಲ್ಲ.
ಆ ದೃಢತೆ ಇದ್ದದ್ದರಿಂದಲೇ ಅಷ್ಟು ಕಟುವಾಗಿ ಆಡಿದೆ. ನಾನು ನಂಬುತ್ತೇನೆ, ಅಗ್ನಿಯ ಉರಿನಿಂದ ನೋಯದವಳಿಗೆ ರಾಮನ ಮಾತು ಹೆಚ್ಚು ನೋವುಂಟು ಮಾಡಿರ್ಲಿಕ್ಕಿಲ್ಲ. ನಿನ್ನ ಬಗ್ಗೆ ಅಪನಂಬಿಕೆ ಇದ್ದದ್ದರಿಂದ ನಾನು ಆಡಿದ ಮಾತಲ್ಲ, ತೋರಿದ ವರ್ತನೆಯಲ್ಲ ಇದು. ಹುಟ್ಟಿದ ಕುಲದ ಕುರಿತಾದ ಅರಿವಿದ್ದದ್ದರಿಂದ ಒಂದು ವೇಳೆ ಪರಿಶೋಧಿಸದೆ ನಿನ್ನನ್ನು ಸ್ವೀಕರಿಸಿದರೆ ಬಾಲಿಶನಾಗಿ ಕಾಮಾತ್ಮನಾಗಿ ದಶರಥಾತ್ಮಜನಾದ ರಾಮ ಸೀತಾಭಿಷೇಕವಾಗಿ ವರ್ತಿಸಿದ. ರಾವಣಾಂಕ ಪರಿಭ್ರಷ್ಟಳಾದ ಅವಳನ್ನು ಶೋಧಿಸದೆ ಸ್ವೀಕರಿಸಿ ತಪ್ಪೆಸಗಿದ ಅಂತ ಆಡುತ್ತಿದ್ರು ಸಾಧುಗಳು, ಸಜ್ಜನರು. ನನ್ನ ಕುರಿತಾಗಿ ಕೆಡುನುಡಿ ಅಪವಾದದ ಮಾತು ಬಂದರೆ ಅದರಿಂದ ಅತ್ಯಂತ ಹೆಚ್ಚು ನೋಯುವುದು ನಾನು ಹೇಳು. ಆ ನೋವಿಗಿಂತ ಇದಾದೀತು ಅಂತ ಆಡಿದೆ. ಬಿಟ್ರೆ ನಿನ್ನ ಶೀಲದ ಕುರಿತಾಗಿ ಶಂಕೆಯಿಂದಲ್ಲ. ಭಾಸ್ಕರನನ್ನು ಬಿಟ್ಟು ಪ್ರಭೆ ಇರ್ತದೆಯೇನೆ?
ಇಲ್ಲ ಸ್ವಾಮಿ,
ರಾಮನನ್ನು ಬಿಟ್ಟು ಸೀತೆ ಇರ್ತಾಳೆ?
ಸಾಧ್ಯವೇ ಇಲ್ಲ.
ಅರಿಯದೇ ಇದ್ದದ್ದಲ್ಲ. ಕೆಲವೊಮ್ಮೆ ಅರಿತರಿತು ಅಗಲಬೇಕಾಗ್ತದೆ. ದೃಷ್ಟಾಂತ ನೋಡು ಎಷ್ಟು ಸೊಗಸಾಗಿ ಸಿಕ್ಕಿತು ಅಂತ. ತ್ರಿಕರಣಗಳಿಂದಲೂ ಸರ್ವಧರ್ಮಜ್ಞನಾದ ರಾಮನನ್ನು ಅತಿಕ್ರಮಿಸದಿದ್ದರೆ ನನ್ನನ್ನು ಪಾವಕ ಕಾಪಾಡಲಿ ಅಂತ ಸಂಕಲ್ಪ ಮಾಡಿ ಅಗ್ನಿಯ ಒಡಲನ್ನು ಹೊಕ್ಕೆ ದೇವಾನುದೇವತೆಗಳೆಲ್ಲ ನೆರೆದು ನಿಂತರು. ನೀ ಪರಿಶುದ್ಧಳು ಅಂತ ಆಡಿದರು.
ನಿಜ ಸ್ವಾಮಿ,
ಆ ಕಾರಣದಿಂದಲೇ ದೇವವಚನದ ಮೂಲಕವಾಗಿ ಸೀತಾ ಪಾರಿಶುದ್ಧಿ ಲೋಕವಿಶ್ರುತವಾಯಿತು. ಅದೋ ಅಲ್ಲಿ ಪಿತೃದೇವತೆಗಳ ಗಡಡದಲ್ಲಿ ಸೇರಿದ ದಶರಥ ಭೂಪತಿಗಳು ನನ್ನ ಅಯ್ಯನೂ ಬಂದರು.
ಹೌದು,
ನೆನಪಿಸಿಕೋ, ಅಯೋಧ್ಯೆಯನ್ನು ಬಿಟ್ಟು ಹೊರಡುವ ಕಾಲದಲ್ಲಿ ಹೋಗಬೇಡ ರಾಮ ಹೋಗಬೇಡ ಅಂತ ತಡೆದವರವರು, ಅಳುತ್ತಾ ಅಳುತ್ತಾ ಕುಸಿದವರವರು.
ಸತ್ಯ ಸ್ವಾಮಿ, ನಿಜ.
ಎಲ್ಲರಿಗೂ ಕಂಡಿತ್ತು ನಿರ್ದಯಿಯಾದಂತಹ ರಾಮ ವೃದ್ಧನಾದ ಅಪ್ಪನನ್ನು ಬಿಟ್ಟು ಹೊರಡುತ್ತಾ ಇದ್ದಾನೆ, ಒಂದು ತುತ್ತು ಊಟವನ್ನು ಮಾಡದೆ ಅಂತ. ಈಗ ನಿಂತೇನು ಹೇಳಿದ್ರು ಕೇಳು, ಈಗ ತಿಳಿಯಿತೇನೆ ರಾಮ, ನನ್ನ ಮಾತನ್ನು ಧಿಕ್ಕರಿಸಿ ಆದರೂ ನೀ ಹೋದದ್ದು ಈ ರಾವಣಾದಿಗಳ ಮಥನಕ್ಕೆ ಅಂತ ಈಗ ತಿಳಿದದ್ದರಿಂದ ಕೀರ್ತಿವಂತನಾದ ನಿನ್ನ ಕುರಿತಾಗಿ ಹರ್ಷದಿಂದ ಆಶೀರ್ವದಿಸ್ತೇನೆ ಅಂತ ಆಡಿತು.
ಸತ್ಯ ಸ್ವಾಮಿ,
ನಿನ್ನನ್ನು ತಿರಸ್ಕರಿಸಿದೆ ಅಂತ ಹೇಳುವಾಗ ನಿನಗೆ ಅರ್ಥ ಆಗದೇ ಇರಬಹುದು, ಈಗ ಅರ್ಥ ಆಯ್ತಲ್ಲ.
ಆಗಿದೆ.
ಅಪ್ಪಟ ಅಪರಂಜಿಯಂತಿದ್ದಂತಹ ನಿನ್ನನ್ನು ಆ ಸ್ವರೂಪದಿಂದಲೇ ಸ್ವೀಕರಿಸುವಂತಾಗುವುದಕ್ಕೆ ಆ ಸ್ವರೂಪ ಸ್ಪಷ್ಟತೆ ಈ ಲೋಕಮುಖದಲ್ಲಿ ಆಗಬೇಕಾದ್ದು ಸೂರ್ಯವಂಶೀಯನಾದ ರಾಮನಿಗೆ ಅನಿವಾರ್ಯವಾಗಿತ್ತು. ಅಂತರಂಗವನ್ನು ಅರಿತವಳಾದದ್ದರಿಂದಲೇ ಅದಕ್ಕನುಗುಣವಾಗಿಯೇ ಪ್ರತಿಜ್ಞೆ ಮಾಡಿ ಅಗ್ನಿಯ ಒಡಲನ್ನು ಹೊಕ್ಕು ಪರಿಶುದ್ಧಳಾಗಿ ಭೂಜಾತೆಯಾದ ನೀ ಎದ್ದು ಬಂದಿದ್ದಿ. ಲಕ್ಷ್ಮಣ, ಎಲ್ಲರೂ ನಿನ್ನನ್ನು ಮೊದಲುಗೊಂಡು ವ್ಯಸನ ಅನುಭವಿಸಿದ್ದು ನಾನು ಬಲ್ಲೆ. ಆದರೆ ದೇವಾನುದೇವತೆಗಳೇ ನೆರೆದು ನಿಂತು ಸಾಕ್ಷ್ಯ ಹೇಳಿ ಇವಳ ಪಾರಿಶುದ್ಧಿಯನ್ನು ಕೊಂಡಾಡಿದರು ಅಂತ ಆದರೆ ಹೀಗೊಂದು ಪರೀಕ್ಷೆ ಆಗಬೇಕಾದ್ದು ಅವರು ಫಲಿತಾಂಶ ಹೇಳುವುದಕ್ಕೆ ಅನಿವಾರ್ಯ ಅಂತ ಆಯ್ತೋ ಇಲ್ವೋ? ಇನ್ಯಾರೂ ಮರಗಬೇಕಾಗಿಲ್ಲ. ಮನದ ನೋವನ್ನು ನೀಗಿಕೊಂಡೆ ತಾನೆ.
ಖಂಡಿತ ಸ್ವಾಮಿ.
14 ವರ್ಷದ ಅವಧಿ ಪೂರೈಕೆ ಆಗುತ್ತಾ ಬಂದದ್ದರಿಂದ ಕ್ಷಿಪ್ರವಾಗಿಯೇ ಸಾಕೇತವನ್ನು ಸೇರಿ ಭರತನ ಅಗ್ನಿಪ್ರವೇಶವನ್ನು ನಾವು ತಡೆಯಬೇಕಾಗಿದೆ.
ಸತ್ಯ.
ಅದಕ್ಕಾಗಿಯೇ ನಾ ಸೂಚನೆ ಕೊಟ್ಟಾಕ್ಷಣದಲ್ಲಿ ತನಗೆ ರಾವಣವಧಾನಂತರದಲ್ಲಿ ಬಂದಂತಹ ಪುಷ್ಪಕ ನನ್ನದಲ್ಲ ಸ್ವಾಮಿ, ನಿನ್ನದು, ರಾವಣನನ್ನು ಕೊಂದವರಿಗೆ ಅದು ಸಿಕ್ಕುತ್ತದೆ ಎಂಬುದು ವಿಧಿಯ ನಿಯತಿ ಅಂತ ಆಡ್ತಾ ವಿಭೀಷಣ ತಂದು ಪುಷ್ಪಕ ವಿಮಾನವನ್ನು ಇರಿಸಿದ್ದಾನೆ.
ಹೌದು.
ನೀವೆಲ್ಲ ಬರಬೇಕು ಅಂತ ಆಡಿದಾಗ ಅದು ಅತ್ತಲಿಂದ ಸುಗ್ರೀವನ ನೇತೃತ್ವದಲ್ಲಿ ವಾನರ ಪ್ರಮುಖರೆಲ್ಲರೂ, ಇಲ್ಲಿ ವಿಭೀಷಣ ನೇತೃತ್ವದಲ್ಲಿ ರಾಕ್ಷಸ ಪ್ರಮುಖರು ತಾವು ಬರ್ತೇವೆ ತಾವು ಬರ್ತೇವೆ ಅಂದರು.
ಹೌದು.
ಎಷ್ಟು ಮಂದಿ ಏರಿದರು ಅವರೆಲ್ಲರಿಗೂ ಸುಖಾನುಭವ ಕಲ್ಪಿಸ್ತಾ ಮತ್ತಷ್ಟು ಮಂದಿ ಏರಿಕೊಳ್ಳುವ ಸ್ಥಳಾವಕಾಶವನ್ನು ಬಿಟ್ಟುಕೊಡುವ ವಿಶಿಷ್ಟವಾದ ವಿಚಿತ್ರವಾದ ವಿಧಿವಿಮಾನವಿದು ಪುಷ್ಪಕ. ಅದನ್ನೇರಿ ಎಲ್ಲರೂ ಕ್ಷಿಪ್ರವಾಗಿ ಸಾಕೇತದತ್ತ ಸಾಗೋಣ, ಸಾಕೇತದತ್ತ ಸಾಗೋಣ.